B.R. ಸಂಘ ನಮ್ಮ ಆಶಾ ಕಿರಣದವರು ಈ ಲ್ಯಾಬ್ ಇನ್ಸ್ಟ್ರೂಮೆಂಟ್ಸನ್ನ ಇವರಿಗೆ ಕೊಟ್ಟಿದ್ದಾರೆ. ಅವರು thanks ಕೂಡ ಹೇಳಿದ್ದಾರೆ. ಇಲ್ಲಿಂದ ಒಂದೊಂದು ಐಟಮ್ಸ್ನ ನಾವು ನೋಡ್ಕೊತ ಹೋಗೋಣ. ಇದೆಲ್ಲ ನರ್ಸಿಂಗ್ ಕಾಲೇಜಿಗೆ ತುಂಬ ಉಪಯೋಗ ಆಗುತ್ತದೆ. ದೇಹದ ಒಂದು ಪಾರ್ಟ್ಸು ಹೇಗೆ ವರ್ಕ್ ಆಗುತ್ತೆ, ಇದು ಎಲ್ಲ ನಾವು ಅವ್ರಿಗೆ ಕ್ಲಾಸ್ ಇರುತ್ತೆ. Human female reproductive system, human male reproductive system, female pelvis, male pelvis, ಇದ್ರ ಬಗ್ಗೆ ಎಲ್ಲ ಇನ್ಸ್ಟ್ರೂಮೆಂಟ್ಸು, ಆರ್ಟಿಫಿಷಿಯಲ್ ಫೀಟಲ್ ಸ್ಕಲ್ ಅಂತೇಳಿ ಇದೆಲ್ಲ ಇವರಿಗೆ ತುತ್ತು ಅನಾಟಮಿ ಬಗ್ಗೆ, ಹ್ಯೂಮನ್ ಅನಾಟಮಿ ಬಗ್ಗೆ ತುಂಬ ಚೆನ್ನಾಗಿ ತೋರಿಸ್ತಾ ಇದ್ದಾರೆ. ಹಾಗೂ ಇಲ್ಲಿ ಸ್ಟೆಥೋಸ್ಕೋಪು ಹಾಗೂ ಇನ್ಸ್ಟ್ರೂಮೆಂಟ್ಸು ಎಲ್ಲ ಇದು ಮಾಡ್ತಾ ಇದ್ದಾರೆ ನೋಡಿ. ಎಲ್ಲ ಬಾತ್ ಟಬ್ಬು, ಯೂರಿನ್ ಪ್ಯಾನು ಹಾಗೂ ಸೀಜರ್ಸು, ಇದು ಎಲ್ಲ ನರ್ಸಿಂಗ್ ಸ್ಕೂಲ್ ಅವರಿಗೆ ಸ್ಮಾಲ್ ಮೈನರ್ ಇದ್ದವರಿಗೆ ವಿತೌಟ್ ಡಾಕ್ಟರ್ ಇಲ್ದಂಗೆ ಮಾಡ್ಕೊಳ್ಳೋದು ಕೂಡ ಎಲ್ಲ ಇದು ಮಾಡಿದ್ದಾರೆ ನೋಡಿ. ಹಾಗೆ ಇದು ಮಾಡಲು ಪೇಷಂಟ್ಸ್ನ ಕುಂದಿರಿಸಿ ಡೆಮಾನ್ಸ್ಟ್ರೇಷನ್ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲ ಆಟೋ ಕ್ಯಾಲಬಲ್ ಅಂತ, ಸಿಲಿಕಾನ್ ರಿಸಸಿಟರ್ ಅಂತ ಇದೆ. ಈಗ ಪ್ರತಿಯೊಂದು ಸಾಮಾನುಗಳು ನಮ್ಮ ಆಶಾ ಕಿರಣದವರು ಇವರಿಗೆ ಡೊನೇಟ್ ಕೊಟ್ಟಿದ್ದಾರೆ. ಹಾಗೂ ಇದು ಆರ್ಟಿಫಿಷಿಯಲ್ ಮೂಳೆಗಳದ್ದು ಎಲ್ಲ ಒಂದು ಪ್ರತಿಕ್ರಿಯೆನೆಲ್ಲ ಕೊಟ್ಟಿದ್ದಾರೆ.
ಯಾವ ಆಯೋಜನೆ ಮಾಡಿದ್ದಾರೆ ಸರ್? ಯಾರ ನೇತೃತ್ವದೊಳಗೆ ಆಯೋಜನೆ ಆಗಿದೆ? ಆಮೇಲೆ ನಿಮ್ಮ ಕಾಲೇಜ್ ವತಿಯಿಂದ ನೀವು ಏನು ಸಂಬಂಧ, ಎಷ್ಟು ಜನರಿಗೆ ಕೊಡ್ತಾ ಇದ್ದೀರಿ? ನೀವು ಬರ್ರಿ ಸರ್ ಈ ಕಡೆ. ಒಂದು ಸೆಕೆಂಡ್.
ಇವತ್ತಿನ ದಿನ ಈ ಗ್ರಾಮೀಣ ಪ್ರಗತಿ ಶಿಕ್ಷಣ ಸಂಸ್ಥೆ B.R. Sangappagol College of Nursing ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿಗಳು ಕೂಡಿ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಈ ಭಾಗದಲ್ಲಿರುವಂಥ ಎಲ್ಲ ಅಂಗವಿಕಲರಿಗೆ ಒಂದು ಕಾಲಗಳಿಗೆ ಸಹಾಯ ಮಾಡಿ ಅದರಲ್ಲಿ ಬರುವಂಥ ಹೊರದೇಶ ಟೆಕ್ನಾಲಜಿ ಇರುವಂಥ ಆರ್ಥೋಪೆಡಿಕ್ ಪ್ರೊಸ್ಥೆಟಿಕ್ ಅನ್ಬೋದು, ಆರ್ಥೋಟಿಕ್ಸ್ ಅನ್ಬೋದು, ವೀಲ್ ಚೇರ್ಸ್ಗಳಾಗಲಿ, ಶೂಸ್ಗಳಾಗಲಿ ಅವರಿಗೆ ಕೊಟ್ಟು ಅವರ ಜೀವನ ಒಂದು ಸಮೃದ್ಧಿ ಆಗಂತ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮಗೆಲ್ಲ ಸಹಾಯ ಮಾಡಿದಂಥ ನಮ್ಮ ಆಶಾ ಕಿರಣ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾಗಿದ್ದಂಥ ಸಿದ್ಧಾರ್ಥ ಬಂಗಾರ್ ಸರು, ಆ ಸಂಸ್ಥೆಯ ಟ್ರೆಜರರ್ ಆದಂಥ ಪರಶುರಾಮ್ ಸರ್ ಅವರು, ಆ ಸಂಸ್ಥೆಯ ಸೆಕ್ರೆಟರಿ ಆದಂಥ ಮಲ್ಲಪ್ಪ ಸರ್ ನಮ್ಮ ಜೊತೆ ಇದ್ದಾರೆ. ಇದು ನಮ್ಮ ನರ್ಸಿಂಗ್ ಕಾಲೇಜಿನ ಒಂದು ಭಾಗ ಅಂತ ನಾವು ತಿಳಿದುಕೊಳ್ತೇವೆ. ಆಮೇಲೆ ನಮ್ಮ ವಿದ್ಯಾರ್ಥಿಗಳೆಲ್ಲರೂ ಮನೆ ಮನೆಯಲ್ಲಿ ಹೋಗಿ ಯಾವ ಮನೆಯಲ್ಲಿ ಅವ್ರಿಗೆ ಯಾವ ಕಾಲಿನ ತೊಂದರೆ ಇದೆ ಅಥವಾ ಬೇರೆ ಬೇರೆ ಏನಾದರೂ ತೊಂದರೆ ಇದ್ದು ಅದು ಯಾವ ಥರ ಹೆಲ್ಪ್ ಮಾಡಬೇಕು ಅಂತ ನಾವು ಹುಡುಕಾಡ್ಕೊಂಡು ಆ ಜನರಿಗೆ, ಈ ಭಾಗದ ಜನರಿಗೆ ನಮ್ಮ ಕಡೆ ಆದಷ್ಟು ಎಷ್ಟು ಸಹಾಯ ಆಗುತ್ತೆ, ಅವರ ಜೀವನದಲ್ಲಿ ಸಮೃದ್ಧಿ ಆಗಲಿ ಎಂದು ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ನಮ್ಗೆ ತುಂಬ ಸಪೋರ್ಟ್ ಮಾಡಿದಂದರೆ ಫಿಶನ್ ಕಂಪ್ನಿ ಮತ್ತು ನಮ್ಮ ಆಶಾಕಿರಣ ಚಾರಿಟಬಲ್ ಟ್ರಸ್ಟು. ಇದರಲ್ಲಿ ನಮ್ಮ ವೈಯಕ್ತಿಕ ಉದ್ದೇಶವೇನೆಂದರೆ, ಒಂದು ನಮ್ಮ ವಿದ್ಯಾರ್ಥಿಗಳಿಗೆ ಬೇರೆ ಕಡೆ ಹೋಗಿ ಕಲಿಯುವ ಅಸಾಧ್ಯ ಇರುವುದರಿಂದ ಇಲ್ಲೇ ನಮ್ಮ ಕಾಲೇಜ್ನಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡ್ರೆ ನಮ್ಮ ವಿದ್ಯಾರ್ಥಿಗಳು ಕೂಡ ಒಳ್ಳೆಯ ಒಂದು ಎಜುಕೇಷನ್ ಸಿಗುತ್ತೆ. ಆಮೇಲೆ ಇದರಿಂದ ಸಮಾಜದಲ್ಲಿರುವಂಥ ಎಲ್ಲ ಜನರ ಒಂದು ಖುಷಿ ನೋಡಲಿಕ್ಕೆ ನಮಗೊಂದು ಆನಂದ ಬರ್ತದೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ದುಂಡಪ್ಪ ಮಾನಪುರ ಅಂತ. ನಾನು B.R. Sangappagol ಕಾಲೇಜಲ್ಲಿ ಪ್ರಾಚಾರ್ಯ ಅಂತ ಕೆಲಸ ಮಾಡ್ತೇನೆ.
Thank you. ಯಾವೆಲ್ಲ ನೀವು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೀರಿ?
ವನ ಮಹೋತ್ಸವ ಆಚರಣೆ ಮಾಡ್ತಾ ಇದ್ದಾರೆ.
ಊರು ಇದೇನ ಬರ್ಲಿ.
ಬರ್ತೈತಿ.
ಈ ಕಡೆ ನೋಡಪ್ಪ. ಒಮ್ಮೆ ಮನೆ ಕಡೆ.
ತುಳಿ
ಇದು ಅಶೋಕ
ಸರ್, ಇದು ಮಿಯಾವಾಕಿ ಫಾರೆಸ್ಟ್ ಅಂತ ಒಂದು ಕಾನ್ಸೆಪ್ಟ್ ಮೇಲೆ 1.5 ಎಕರೆ ಮೇಲೆ 10,000 ಸಸಿಗಳನ್ನು ನೆಡುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ.
ಏನು ಆದ್ರ ದೌಡ್ ಬರ್ಲ.
ಇದರ ಮುಂಚಿತವಾಗಿ ಬಾಗಲಕೋಟೆಯ ಗದನಕೆರೆ ಕ್ರಾಸಲ್ಲಿ ಕೂಡ ನಮ್ಮ ಆಶಾ ಕಿರಣ ಮತ್ತು ವಿಶ್ರಾಂತ್ ಸಂಸ್ಥೆ ಸೇರಿ ಮಿಯಾವಾಕಿ ಫಾರೆಸ್ಟನ್ನು 1-1.5 ವರ್ಷ ಒಳಗಡೆ 10,000 ಸಸಿಗಳನ್ನು ನೆಟ್ಟು ಈಗ ಅದು ದಟ್ಟ ಅರಣ್ಯವಾಗಿ.